ಬಂದ ಮಾನ್ಯ ಜಿಲ್ಲಾಧಿಕಾರಿ ಸ್ವರೂಪ ಡಿಕೆ ಅವರು ಕೂಡ ಇತ್ತೀಚಿನ ಒಂದು ಅಧಿಕಾರಿಗಳ ಸಭೆಯಲ್ಲಿ ಈ ವಿಷಯವನ್ನು ಪ್ರಸ್ತಾಪಿಸಿದ್ದಾರೆ. ಈ ಬಗ್ಗೆ ನಾವು ನಮ್ಮ ನಗರಸಭೆಯಿಂದ ವಾಣಿಜ್ಯ ಕಟ್ಟಡಗಳು ಪಾರ್ಕಿಂಗ್ ವ್ಯವಸ್ಥೆ ಇಲ್ಲದ 58 ಕಟ್ಟಡಗಳಿಗೆ ಯಾವ ರೀತಿಯಲ್ಲಿ ನೋಟಿಸ್ ವಿತರಣೆ ಆಗಿದೆ, ಯಾವುದೆಲ್ಲ ಕಟ್ಟಡ ಬಗ್ಗೆ ಕ್ರಮ ಕೈಗೊಂಡಿದ್ದೀರಿ ಎಂಬುದರ ಬಗ್ಗೆ ನಮಗೆ ಸಭೆಗೆ ಒಂದು ತಿಳಿಸಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಅದೇ ರೀತಿಯಲ್ಲಿ
ಅಲ್ಲ, ಒಂದು ನಿಮಿಷ.
ಡಿಕ್ಲೇರ್ ಮಾಡ್ಬೋದಾ ಯಾವ ಬಿಲ್ಡಿಂಗ್ ಅಂತ? ಜನರಿಗೆ ಗೊತ್ತಾಗ್ಲಿ ಯಾವ ಬಿಲ್ಡಿಂಗ್ ನಲ್ಲಿ ಪಾರ್ಕಿಂಗ್ ಉಂಟಂತ.
ಒನ್ ಸೆಕೆಂಡ್.
ಒಂದು
ಅಲ್ಲ, ಒಂದು ಮಾಹಿತಿ ಕೊಡಲ್ಲ,
ಇದೆ ಸರ್.
ಅದರ ಒಂದು ಮಾಹಿತಿ ಕೊಡಿ.
ಮಾಹಿತಿ ಕೊಟ್ಟು ಬಿಡಿ.
ಆಯ್ತಾ?
ಅಲ್ಲ ಕಮಿಷನರ್, ಎಲ್ಲ 35 ಕೌನ್ಸಿಲರ್ಗೆ,
ಸುರೇಶ್ ಶೆಟ್ಟಿ ಕೇಳಿದ್ರಲ್ಲ ಈಗ, ಅದರ ಬಗ್ಗೆ ಒಂದು ಮಾಹಿತಿ ಕೊಡಿ, ಯಾವ ಯಾವ ಬಿಲ್ಡಿಂಗ್ ನಲ್ಲಿ ಆ ರೀತಿ ಆಗಿದೆ ಅಂತ.
ಓಯ್ ಈಜಿ 35 ಕೌನ್ಸಿಲರ್ಗೆ ಅದೊಂದು ಕಾಪಿ ದೊರಕಿಸಿ.
ಒಂದು.
ಗಿರೀಶ್ ಅವರೇ, ಅದು ಪ್ರಿಂಟ್.
ಈ ಖಾತೆ ಕೊಡ್ತಾ ಇಲ್ಲ. 4 ತಿಂಗಳಿಂದ ಈಗ ಆ ಖಾತೆಗಳ ಗಮನಕ್ಕೂ ತಂದಿದ್ದೇವೆ.
ಟೆಕ್ನಿಕಲ್ ಸರ್,
4 ತಿಂಗಳಾಯ್ತು. ಎಲ್ಲ ಫೋನ್ ಮಾಡಿ ಹೇಳ್ತಾರೆ, ಒಂದು ಈ ಖಾತೆ ಮಾಡಿಕೊಡಿ, ಬಾರಿ ಕಷ್ಟದಲ್ಲಿದ್ದೇವೆ ಅಂತ ಹೇಳಿ.
ಏನ್ ಸಮಸ್ಯೆ ಏನು?
ನೀವು ಯಾಕೆ ಅದನ್ನು ಮಾಡೋದಿಲ್ಲ?
ಲಾಗಿನ್ ಅಲ್ಲಿ ಟೆಕ್ನಿಕಲ್ ಸಮಸ್ಯೆ ಸರ್, ಮೂವ್ ಆಗ್ತಾ ಇಲ್ಲ ಅದು ನನ್ನ ಲಾಗಿನ್ ಅಲ್ಲಿ.
ಅದೊಂದು ಡೀಟೇಲ್ ಕೊಡಿ. ಅದು
ಸರ್, ಸರ್, ಈಗ ಆಲ್ರೆಡಿ ಟಿಕೆಟ್ ರೈಸ್ ಮಾಡಿ
ಕೆಎಂಡಿಸಿಗೆ ಬರ್ದಿದ್ದೀರಾ?
ನಿಮಗೆ
ಕೆಎಂಡಿಸಿಗೆ ಹೇಳಿದ್ದಾರೆ ಇವರು.
ಸರ್, ಟಿಕೆಟ್ ರೈಸ್ ಮಾಡಿ ಒಂದು ಪತ್ರನೂ ಬರ್ದಿದ್ದೀವಿ.
ಎತ್ಕೊಂಡು ಬನ್ನಿ, ಯಾರಿಗೆ ಕೊಡಬೇಡಿ.
ಸರ್,
ಮತ್ತೆ ದಯಮಾಡಿ ರಮೇಶ್ ಕಾಂಚನ್ ಮಾತಾಡಿದ್ರೆ, ರಮೇಶ್ ಕಾಂಚನ್ ಮಾತಾಡಿದ್ರೆ ಮತ್ತೆ ಅವರನ್ನು ಮಾತನಾಡುದು ಅದು ಬೇಡ.
ಗುಡ್ಸು ವಾಹನ ಅದು ತುಂಬಾ ಜಾಗ್ರತೆಯಲ್ಲಿ ಮಾಡ್ಲಿ ಅವರು, ನಾನು ಒಪ್ಪೋದಿಲ್ಲ. ಎಲ್ಲಿ ಟ್ರಾಫಿಕ್ ಅಲ್ಲಿ ಉಪದ್ರ ಆಗ್ತದೆ.
ನಿಮ್ಮಲ್ಲಿ ನೀವು ಮಾಡಿ.
ಇಲ್ಲ, ಹೆಸರು ಡಿಸ್ಕ್ಲೋಸ್ ಮಾಡಲ್ಲ ಸರ್, ನಮ್ಮವ್ರು ಮಾಡ್ತಾರೆ. ನೀವು ಅದಕ್ಕೆ ಗಮನ ತಗೊಂಡು ನಾವು ಅದನ್ನ
ಈ ಮೂರು ವಿಚಾರ, ಒಂದು ಈ ಮೇನ್ ಮುಖ್ಯಲ್ಲಿ ತಳ್ಳುಗಾಡಿ ಇಟ್ಕೊಂಡು ಗಾಡಿಯಲ್ಲಿ ಕಬಾಬ್ ಮಾರುವಂತದ್ದು ಇದನ್ನು, ಮತ್ತೆ ಅಲ್ಲಿ ಸ್ವಚ್ಛತೆ ಕೂಡ ಮಾಡುದಿಲ್ಲ. ಈ ಸಮಸ್ಯೆ, ಇದು ಮೂರು ವಿಚಾರ ಗಂಭೀರ. ನಿಮ್ಮ ಹತ್ರ ನಾನು ಗಂಭೀರವಾಗಿ ಇದನ್ನು 2-3 ಸರಿ ಬಂದು ಹೇಳಿದ್ದೇನೆ. ಬಟ್ ಈ ವಿಚಾರದ ಬಗ್ಗೆ ಇವರು ಅಧಿಕಾರಿಗಳು ಕ್ರಮ ತಗೊಳ್ಬೇಕು.
ಮತ್ತೆ ಬೆಳಿಗ್ಗೆ ಮಾಡ್ತಿದ್ದಾರೆ, ಒಂದು ಕ್ಲೀನ್ ಇಲ್ಲ ಅಂತ ಶಿಲ್ಪ ಶಾಲೆಯಲ್ಲಿ ಆ ಸರಸ್ವತಿ ಶಾಲೆಯಿಂದ ನಮ್ಮ ಇಲ್ಲಿ ರಾಜ್ ಟವರ್ ತನಕ ಬೆಳಿಗ್ಗೆ ಮಾತ್ರ.
ನಾವು ಪ್ರತಿ ಮೀಟಿಂಗ್ ಅಲ್ಲಿ ನಾವು ಮಾತಾಡೋದು ಮಾತ್ರ ಅಲ್ಲ.
58 ಬಿಲ್ಡಿಂಗ್ ಕೊಟ್ಟಿದ್ದಾರೆ ಸರ್.
ಅಲ್ಲ ಅಲ್ಲ, SP ಅವರು ಕೊಟ್ಟಿದ್ದಾರಲ್ಲ.
ಅಲ್ಲ, SP ಅವರು ಲಿಸ್ಟ್ ಮಾಡಿ ಆ ಮೀಟಿಂಗ್ ಅಲ್ಲಿ ಕೊಟ್ಟಿದ್ದಾರೆ ಸರ್.
ಅಲ್ಲ ಅಲ್ಲ, ಹಾಗೆಲ್ಲ SP authentic ಅಲ್ಲ.
ಸರ್, ಆ ಮೀಟಿಂಗ್ ಅಲ್ಲಿ ಕೊಟ್ಟಿದ್ದಾರೆ.
ಅಲ್ಲಲ್ಲ, SP ಅವರು ಹೇಳ್ಬೋದು. DC ಇಂದ ಬಂದಿದ್ದ
ಹಾ ಸರ್, ಅವರೇ ಮೆಂಬರ್ ಸೆಕ್ರೆಟರಿ ಸರ್.
ಅಲ್ಲ, ಏನಂತ ಬಂದಿದೆ?
58 ಕಟ್ಟಡದ ವಾಸ್ತವಾಂಶ ಏನಿದೆ, ಪಾರ್ಕಿಂಗ್ ಇದೆಯೋ ಇಲ್ವೋ, ಆ ಕಟ್ಟಡದ ಏನ್ ಪ್ಲಾನಿಂಗ್ ಇದೆಯಾ, ಪರ್ಮಿಷನ್ ತಗೊಂಡಿದಾರಾ ಅಥವಾ ಹಳೆ ಕಟ್ಟಡ, ಈ ರೀತಿ ಬೈಫರ್ಕೇಟ್ ಮಾಡಿ ಸರ್ವೆ ಮಾಡಿ ಕೊಡಿ ಅಂತ ಹೇಳಿದ್ರು ಸರ್. ನಾವು 20 ಡೇಸ್ ಟೈಮ್ ಕೇಳಿದ್ವಿ ಮೇಡಮ್ ಅವರಿಗೆ. ಆಲ್ರೆಡಿ ಅದು ನಮ್ಮ ಇಂಜಿನಿಯರ್ಸ್ ಮತ್ತು ರೆವಿನ್ಯೂ ಇನ್ಸ್ಪೆಕ್ಟರ್ ವಿಸಿಟ್ ಮಾಡ್ಕೊಂಡು ಈಗ ಆಲ್ರೆಡಿ ನಾವು ಮಾಹಿತಿ ಕೊಟ್ಟಿದ್ದಾರೆ. ನಾವು ಈಗ ಆಲ್ರೆಡಿ DC office ಸಲ್ಲಿಸಿದ್ವಿ ಸರ್. ಬೇಕಾದ್ರೆ ಆ ಮಾಹಿತಿನೂ ಸದಸ್ಯರಿಗೆ ಕೊಡ್ತೀನಿ ಸರ್. ಯಾವ ಅದು ವಾಸ್ತವಾಂಶ ಏನಿದೆ, ಹಳೆ ಕಟ್ಟಡನ ಅಥವಾ ಪ್ಲಾನಿಂಗ್ ಇದೆಯಾ, ವಿತೌಟ್ ಪ್ಲಾನಿಂಗ್ ಇದೆಯಾ?
ಅಲ್ಲ, ಈಗ ಅಥೆಂಟಿಕ್ ಆಗಿ ಈಗ ನೀವು ಹೇಳಿದ್ರಿ, ಈಗ ಅವ್ರ ಪ್ರಶ್ನೆ ಹೇಳಿದ್ರಿ.
ಹಾ ಸರ್, ಬಟ್ ಕ್ರಮ ತಗೊಳ್ಳೋದು
ಅಲ್ಲ, ಒಂದು ನಿಮಿಷ, ಒಂದು ನಿಮಿಷ. ಈಗ ನಾಳೆ ಅದೇ ಬಿಲ್ಡಿಂಗಿಗೆ ನೀವು ಬಿ ಖಾತಾ ಕೊಟ್ಟಿದ್ದೀರಿ, ಆಗ ಯಾರು ರೆಸ್ಪಾನ್ಸಿಬಲ್ ಯಾರು? ಅಲ್ಲಲ್ಲ, ಅದು ಕ್ಲಿಯರ್ ಆಗ್ಬೇಕಲ್ಲ. ಈಗ ನಗರಸಭೆಯಿಂದ ಲೈಸೆನ್ಸ್ ಕೊಟ್ಟು, ನಗರಸಭೆಯಿಂದ ಬಿ ಖಾತಾ ಕೊಟ್ಟು ನಾಳೆ ಅದು ಅಕ್ರಮ ಕಟ್ಟಡ ಅಂತ ನೀವೇ ಸರ್ಟಿಫೈ ಮಾಡ್ತೀರಿ ಅಲ್ಲ, ವಿವರಣೆ ಬೇಕಲ್ಲ. ಹೇಗೆ?
ನಾವು
ಅಲ್ಲ, ಹಾಗೆ ಹಾಗೆಲ್ಲ ಈಗ ಜನರು ಕನ್ಫ್ಯೂಷನ್ ಆಗ್ತಾರೆ. ಅವರಿಗೆ ಕೇಳಿದ್ರೆ 58 ಕಟ್ಟಡ ಅಂತ, ಆ 58 ಕಟ್ಟಡಕ್ಕೆ ಬಿ ಖಾತಾ ಕೊಟ್ಟಿದೆ ಅಲ್ವಾ?
ಇಲ್ಲ ಸರ್.
ಅಲ್ಲ, ಬಿ ಖಾತಾ ಕೊಡದಿದ್ರೆ ನೀವು ಅಕ್ರಮ ಕಟ್ಟಡ ಅಂತ ಸರ್ಟಿಫೈ ಮಾಡ್ಲಿಕ್ಕೆ ಆಗ್ತದಾ? ನೋಡ್ಕೊಳ್ಳಿ, ನಾಳೆ ಜನರು ನಮ್ಗೆ ತಿರುಗಿ ಬೀಳ್ತಾರೆ. ಸೊ ಅದಕ್ಕೆ ಹೇಳಿ ಬಿ ಖಾತಾ ಕೊಡೋ ಮುಂಚೆ ನಾವು ನೋಡ್ಬೇಕು, ಅದನ್ನು ಕಂಪ್ಲೀಷನ್ ಕೊಡೋದು ನೋಡಿ, ಅದನ್ನು ಕ್ಲಿಯರ್ ಆಗಿ ಮಾಡಬೇಕು.
ಏರಿಯಾದಲ್ಲಿ ಈ ನಗರಸಭೆ ವ್ಯಾಪ್ತಿಯಲ್ಲಿ ದಾನಪತ್ರ ಮಾಡಿಕೊಡ್ತಾರೆ. ಕಮರ್ಷಿಯಲ್ ಬಿಲ್ಡಿಂಗ್ ಇರ್ಬೋದು, ರೆಸಿಡೆನ್ಷಿಯಲ್ ಬಿಲ್ಡಿಂಗ್ ಇರ್ಬೋದು, ದಾನಪತ್ರ ಮಾಡಿಕೊಡ್ತಾರೆ. ಮಾಡಿಕೊಟ್ಟು ಕೂಡಲೇ ಅವರು ಡೆಮಾಲಿಷನ್ ಮಾಡೋದಿಲ್ಲ ಅಥವಾ ನೀವು ಸಹ ಮಾಡೋದಿಲ್ಲ. ಪಬ್ಲಿಕ್ ಕಂಪ್ಲೇಂಟ್ ಬಂದ ನಂತರ ಒಂದನೇ ನೋಟಿಸು, ಎರಡನೇ ನೋಟಿಸು, ಮೂರನೇ ನೋಟಿಸ್ ಅಂತ ಕೊಡ್ತೀವಿ, ಲಾಸ್ಟಿಗೆ ಡೆಮಾಲಿಷನ್ ಅಂತ ನೋಟಿಸ್ ಕೊಟ್ಟು ಕೂಡ ಡೆಮಾಲಿಷನ್ ಆಗದಿದ್ರೆ ರೋಡನ್ನು ಬಿಡದೇ ಇರುವಂತದ್ದು ಎಷ್ಟು ಉಂಟು? ಉದಾಹರಣೆ ನನ್ನ ಶಿರಿಬೀಡು ವಾರ್ಡಲ್ಲಿ, ಅದರ ಬಗ್ಗೆ ಯಾಕೆ ಆಕ್ಷನ್ ತಗೊಳ್ಳುದಿಲ್ಲ, ಯಾವುದೆಲ್ಲ ಉಂಟು ಅಂತ ನಮ್ಗೆ ಒಂದು ಮಾಹಿತಿ ಕೊಡಬೇಕು. ಒಂದು ವೇಳೆ ಮೂರನೇ ಇಂಜಿನಿಯರ್ ಹೇಳುವ ಪ್ರಕಾರ ನೆಕ್ಸ್ಟ್ ಫೈನಲ್ ಆರ್ಡರ್ ಅದೇ ಇರುವಂತದ್ದು, JCB ತಗೊಂಡೋಗಿ ಡೆಮಾಲಿಷನ್ ಮಾಡುವಂಥದ್ದು. ಸೊ ಹಾಗೆ ಒಂದು ವಾರದೊಳಗೆ ಅದರ ಬಗ್ಗೆ ಒಂದು ನಿರ್ಣಯ ನಮಗೆ ಕೊಡಬೇಕು, ಯಾವುದೆಲ್ಲ ಬಾಕಿ ಉಂಟಂತ, ಯಾವ ರಸ್ತೆ ಬಾಕಿ ಉಂಟಂತ. ಯಾಕಂದ್ರೆ ಜನರು ಅವರು ಬಿಲ್ಡರ್ಸ್ ನಮ್ಮ ಹತ್ರ ಬರ್ತಾರೆ, ಇಂಜಿನಿಯರ್ ಬರ್ತಾರೆ, ಸರ್ ನಾನು ಒಂದು ಫಸ್ಟ್ ಫ್ಲೋರ್ ಆಗೋ ತನಕ ನನಗೆ ಸ್ವಲ್ಪ ಟೈಮ್ ಕೊಡಿ, ಮೆಟೀರಿಯಲ್ ಹಾಕ್ಲಿಕ್ಕೆ ಜಾಗ ಇಲ್ಲ. ನಾವು ಒಪ್ತೇವೆ ಕೆಲವೊಮ್ಮೆ, ನೀವು ಸಹ ಒಪ್ತೀರಾ. ಈಗ ಅವರು 2 ಫ್ಲೋರ್ 3 ಫ್ಲೋರ್ ಆಗಿ ಡೋರ್ ನಂಬರ್ ಬರುವಾಗಲೂ ಅವರು ಡೋರ್ ನಂಬರ್ ಕೊಡುವುದಿಲ್ಲ, ಪಬ್ಲಿಕ್ನವರು ಗಲಾಟೆ ಮಾಡ್ತಾರೆ.
ಮಾಹಿತಿ ಕೊಡ್ತೀನಿ ಸರ್, ಇಂಜಿನಿಯರ್ ಕಡೆ
ಚಿಕ್ಕದಾಗಿದೆ, ಫೌಂಡೇಶನ್ ಮಾತ್ರ ಮಾಡಿದಲ್ಲ, ಅದರ ಬಗ್ಗೆ ನಾನೀಗ ಕೇಳಿದೆ, ಆಗಿದೆಯಾ ಇಲ್ವಾ, ಗೊತ್ತಿದೆಯಾ ಹೇಳಿ, ಗೊತ್ತಿಲ್ಲದಿದ್ರೆ ತೊಂದರೆ ಇಲ್ಲ.
ಏನಿದೆ.
ಅದು ನನ್ಗೆ ಸಹ ಕಂಪ್ಲೇಂಟ್ ಬಂದಿದೆ, ರೋಡ್ ಸ್ವಲ್ಪ ಡ್ಯಾಮೇಜ್ ಹಾಕಿದೆ ಅಂತ ಗೊತ್ತಿಲ್ಲ ಅಲ್ವಾ? ಹಾ,
ಹಾ, ಅದರಲ್ಲಿ ಅದು ಪರ್ಮಿಷನ್ 10% ಕಮರ್ಷಿಯಲ್ ಅದು ಅಥಾರಿಟಿ ಪರ್ಮಿಷನ್ ತಗೊಂಡು ಅವ್ರಿಗೆ ಕೊಡ್ತಾ ಇಲ್ಲ ಸರ್.
ನಿಮ್ಗೆ ಗೊತ್ತಿದೆ ಹಾಗಾದ್ರೆ, ನಿಮ್ಗೆ ಗೊತ್ತಿದೆ.
ಇದು ಯಾವ್ದೋ ಪಶುಪತಿ ಅನ್ನ ಸರ್, ವಿಕೆ ಅಂದಿದ್ರೆ ಗೊತ್ತಾಗ್ಬಿಡುತ್ತೆ ನನಗೆ, ಅದು ಗೊತ್ತಿಲ್ಲಲ್ಲ, ವರ್ಡ್ ಗೊತ್ತಿಲ್ಲ.
ಪಶುಪತಿ ಹೇಳಿದ್ರು,
ಪಶುಪತಿ ಅಂದ್ರೆ ವಿಕೆ ಸರ್, ನೋಟಿಸ್
ಪಶುಪತಿ ಈ ಕಡೆ ಇದೆ ಅಂತ ಹೇಳಿದ್ ನಾನು.
ಅವ್ರಿಗೆ ಪಶುಪತಿ ಗೊತ್ತಾಗ್ತದೆ.
ಮಾಡಿದ್ವಿ, ವಿಕೆ ಅಂದ್ರೆ ಗೊತ್ತಾಯ್ತು.
ಅವ್ರು ಉಡುಪಿಯವರಲ್ಲ ಮಾರ್ರೆ.
ಅದ್ರ ಮಾಹಿತಿ ಇದೆ ಅವರಿಗೆ.
ಅದೇ ಇಲ್ಲ, ವಿಕೆ ಗೊತ್ತಿತ್ತು ಸರ್, ಅದು ನೋಟಿಸ್ ಮಾಡಿದ್ವಿ.
ಈಕೆ ಗೊತ್ತಾಗ ಅವ್ರಿಗೆ ಕೇಳಿ, ಈಕೆ ಅವ್ರಿಗೆ ಗೊತ್ತಾಗಿದೆ.
ಆ ರೋಡ್ ಹಾಳು ಮಾಡಿರೋದಕ್ಕೂ ನೋಟಿಸ್ ಕೊಟ್ಟಿದ್ದೀವಿ, ಅದು ಪರ್ಮಿಷನ್ ತಗೊಂಡು ಕಡ್ತಾ ಇರೋದಕ್ಕೂ ನೋಟಿಸ್ ಕೊಟ್ಟಿದ್ದೇವೆ ಸರ್.
ಅವರಿಗೆ ವೀಕೆ ಅಂತ ಗೊತ್ತಿಲ್ಲ.
ಅವ್ರಿಗೆ ಗೊತ್ತಿಲ್ಲ ಸರ್ ಮತ್ತೆ
ನಾನು ಇಂಜಿನಿಯರ್ ಅಲ್ಲ, ಬೇಕೇ ಗೊತ್ತಿಲ್ಲ.
ಸರ್. ಅದೇ
ಮತ್ತೆ ನೀವು ಅವರು ಸುಮಿತ್ರಾ ನಾಯಕ್ ಅಧ್ಯಕ್ಷರಾಗಿ ಇರುವಾಗಲೇ ಹೇಳಿದ್ದು, ನಾವು ಇದು ಎಮರ್ಜೆನ್ಸಿ ಇದ್ದದ್ದು ಮಾತ್ರ ತರ್ತೇವೆ, ಇದರಲ್ಲಿ ಎಮರ್ಜೆನ್ಸಿ ಏನಿಲ್ಲ, ಕೋಟಿಗಟ್ಟಲೆ ಹಣ ಇಟ್ಟಿದೆ, ಎಲ್ಲಿಂದ ಇದಕ್ಕೆ ಕ್ರೋಢೀಕರಣ ಮಾಡ್ತೀವಿ ಪೌರಾಯುಕ್ತರೆ? ಮತ್ತೆ ನಮ್ಮನ್ನು ಯಾಕೆ ಕೈ ಬಿಟ್ರಿ? ನಮ್ಮ ವಾರ್ಡಲ್ಲಿ ನಗರಸಭೆ ಟ್ಯಾಕ್ಸ್ ಕಟ್ಟುದಿಲ್ವಾ? ಅದನ್ನ ನಾವು ನಗರಸಭಾ ಸದಸ್ಯರಲ್ವಾ? ನಿನ್ನೆ ನಾಯಿಗಳ ಮೀಟಿಂಗ್ ಕೂಡ ಕರ್ತಿದ್ದೀರಿ ತಾವು, ನಮ್ಮನ್ನು ನಮ್ಗೆ ಹೇಳಲೇ ಇಲ್ಲ. ನಮ್ಮ ಹತ್ರ ಒಂದಷ್ಟು ಮಾಹಿತಿ ಇತ್ತು, ಯಾಕೆ ಈ ರೀತಿ ಮಾಡ್ತೀರಿ? ಅದ್ರ ಬಗ್ಗೆ ನಮ್ಮನ್ನು ಕಳಿಸಿ, ನಮ್ಮ ಹತ್ರ ಕೊಟ್ಟಷ್ಟು ಮಾಹಿತಿಗಳಿತ್ತು, ನಿಮ್ಮ ಹತ್ರ ಶೇರ್ ಮಾಡ್ತಿದ್ದೇವೆ, ನಮ್ಗೆ ಮಾಹಿತಿ ಇಲ್ಲ. ಕಡೆಗೆ ನಾನು ಪೌರಾಯುಕ್ತರಿಗೆ ಕೇಳಿದ್ದೆ, ಇಲ್ಲ ನಾವು ಹೇಳಿದ್ದೇವೆ ಅಂತ ಹೇಳಿ. ಈ ರೀತಿ ತಪ್ಪು ಮಾಡ್ಬಿಡಿ. ಮತ್ತೆ ಈ ಎಜೆಂಡಾ ಬಗ್ಗೆ, ಸಪ್ಲಿಮೆಂಟ್ ಎಜೆಂಡಾ ಬಗ್ಗೆ ಎಲ್ಲಿಂದ ಹಣ ತರ್ತೀರಿ, ಏನು ನಿಮ್ಗೆ ಮಾಹಿತಿ ಇದೆಯಾ?
ಅಲ್ಲ, ನಾನು ಅವ್ರು ಕೊಡೋದಲ್ಲ, ನಾವು ಕೌನ್ಸಿಲರ್ ಅದು ಅವರಲ್ಲ.
ಅಲ್ಲ, ಎಸ್, ನಮ್ಮನ್ನು ಯಾಕೆ ಕೈ ಬಿಟ್ರಿ?
ಹಾ, ಹೇಳಿ ಹೇಳಿ ಹೇಳಿ.
ಎಜೆಂಡಾಗೆ ನಮ್ಮ ವಿರೋಧ ಇದೆ, ಈ ಸಪ್ಲಿಮೆಂಟ್ ಎಜೆಂಡಾಗೆ ನಮ್ದು ವಿರೋಧ ಇದೆ. ನಾವು ಕಾಮಗಾರಿ ಇಟ್ಟದಕ್ಕೆ ಹೇಳುದಲ್ಲ, ನಮ್ಮನ್ನು ಯಾಕೆ ಕೈ ಬಿಟ್ರಿ? ನಾವು ಕೌನ್ಸಿಲರ್ಸ್ ಅಲ್ವಾ?
ಸ್ಥಾಯಿ ಸಮಿತಿಯಲ್ಲಿ ಕೈ ಬಿಟ್ರಿ ನಮ್ಮನ್ನು.
ಒಟ್ಟಾಗಿ ಹೋಗುವ ಅಂತ ಒಟ್ಟಾಗಿ
ಈಗ ಎಜೆಂಡಾದಲ್ಲಿ ಅನುದಾನ ಕೊಡುವುದರಲ್ಲಿ ಈಗ ಕೈ ಬಿಡ್ತೀರಿ. ಏನ್ ನಮ್ಮ ವಾರ್ಡಲ್ಲಿ, ನಮ್ಮ ವಾರ್ಡ್ 3 ವಾರ್ಡ್ನವರು ನಗರಸಭೆಗೆ ಸೇರೋದಿಲ್ವಾ?
ನೀವು ಸ್ಥಾಯಿ ಸಮಿತಿ ಹಾಕಿದ್ದೀರಲ್ಲ ಅವರನ್ನೆಲ್ಲ,
ಅಲ್ಲ ಅಲ್ಲ,
ಅದು ನೀವೇ ಇಟ್ಕೊಳ್ಳಿ, ಅದು ನೀವೇ ಇಟ್ಕೊಳ್ಳಿ, ನಮಗೆ ಬೇಡ, ನೀವೇ ಇಟ್ಕೊಳ್ಳಿ.
ಸ್ಥಾಯಿ ಸಮಿತಿಯಲ್ಲಿ ಹಾಕಿದ್ದೀರಲ್ಲ,
ಬಟ್ ಇದು ಒಂದು ವೇಳೆ ನಮ್ಮನ್ನು ಸೇರ್ಸದಿದ್ರೆ ಇದಕ್ಕೆ ನಮ್ದು ವಿರೋಧ ಇದೆ. ಪೌರಾಯುಕ್ತರು ನಿಮ್ಮಲ್ಲಿ ಹೇಳುದು,
ನಿಮ್ಮದು ಉಂಟಲ್ಲ
ನಮ್ದು
ಅಧ್ಯಕ್ಷರೇ, ಅವರಿಗೆ ಕೊಟ್ಟಿದ್ದೇವಲ್ಲ.
ನೀವು ಒಂದು 2-3 ನೀವು ಅವಧಿಯಲ್ಲಿ ಕೂತ್ಕೊಂಡ್ರಲ್ಲ, ಆವಾಗಲೇ ನೀವು ಈ
ಸಮಾಧಾನ ಕ್ರೋಧ ದಂಡ
ಇದು ಮುಗಿತಾ ಬಂತು. ಆವಾಗಲೇ ಮಾಡ್ತಿದ್ರೆ ನಾವು ತುಂಬಾ ಸರಿ ಹೇಳಿದ್ವಿ ಅಲ್ಲ, ಅಧಿಕಾರಿಗಳು ರೆಸ್ಪೆಕ್ಟ್ ಕೊಡುವುದಿಲ್ಲ, ಬಂದ ಫೈಲ್ ಕೇಳಿದ್ರೆ ಆನ್ಸರ್ ಇಲ್ಲ, ಫೈಲ್ಗಳು ಮಿಸ್ ಇದೆಲ್ಲ ಆಗ್ತಾ ಇದೆ ಅಂತೇಳಿ ನೀವು ಅಧಿಕಾರ ತಗೊಂಡಾಗ ನಾ ಹೇಳಿದೆ.
ಅಲ್ಲ, ಸಮಾಧಾನ ಕ್ರೋಧ ದಂಡ.
ನಾವು ಅದನ್ನು ಇಷ್ಟು ಸಿಟ್ಟಲ್ಲಿ ತಗೊಳ್ಳೇ ಇಲ್ಲ.
ನೋಡಿ, ಕಮಿಷನರ್ ಹೇಳಿದೆ, ನಾವು ಒಳಗಿದೆ ಅಂತ ಡೇಂಜರ್, ಹೊರಗಿದ್ರೆ ನಾವು ಡೇಂಜರ್ ಹೇಳಿದ್ದೇನೆ ಅವರಿಗೆ. ನಾವು ನಾಲ್ಕು ಮುಗಿತದಲ್ಲ, ಅದರ ನಂತರ ಸ್ವಲ್ಪ ಜಾಸ್ತಿ ಮಾಡ್ತೇವೆ. ಈಗ ಅದು ನಿಮ್ಮ ಮತ್ತೆ ಕೇಳ್ತಾ ಇಲ್ಲ, ಸ್ವಲ್ಪ ರಿಕ್ವೆಸ್ಟ್ ಮಾಡ್ತೇವೆ, ಮತ್ತೆ ಮಾಡುದಿಲ್ಲ. ಅದರ ಬಗ್ಗೆ ಕೇಳುದಿದ್ರೆ ಇವರ ಯಾರು
ಮಂಜುನಾಥ
ಮಂಜುನಾಥನ ಕೇಳಿ ಹೇಗೆ ಅಂತ ಅಷ್ಟೇ ಹೇಳಿದ್ರು, ಆಯ್ತಾ?
ಓಕೆ.
ಒಂದು 67% ಕಟ್ತಾರೆ, ಟ್ಯಾಕ್ಸ್ ಹಾಕ್ತಿಲ್ಲ. ಯಾವುದು ಹಳೇದಲ್ಲ, ಮಧ್ಯದೊಂದು ಬರ್ದು ಹಿಂಬರ ಹಾಕಿ ಬಿಡುದು. ಲಾಸ್ಟಿಗೆ ಕಟ್ತಾನೆ 20 26 24 20 ಕಟ್ತಾನೆ, 17 16 ಅದರ ಕಟ್ತಾನೆ, ಮಧ್ಯದಲ್ಲಿ ಒಂದು 21 20 ಕಟ್ಟಲಿಲ್ಲ, ನಮ್ಮಲ್ಲಿ ಎಂಟ್ರಿ ಇಲ್ಲ, ಮತ್ತೆ ಹಿಡ್ಕೊಂಡು ಬರ್ತಾರೆ ಪಾಪ. ಕೆಲವು ಸೈಡ್ ಪುನಃ ಕಟ್ಟುದು ಅಂತ ಇದ್ದಿದ್ದಲ್ಲ ಈಗ, ಗೊತ್ತಾಯ್ತಾ? ಯಾರು ಬಿಲ್ ಕಟ್, ಓನ್ಲಿ ಬಿಲ್ ಕಟ್ಟರು ಕರೆಕ್ಟ್.
ಅಲ್ಲ, ನಮ್ಮಲ್ಲಿ ಎಂಟ್ರಿ ಆಗಿರುವುದಿಲ್ಲ, ಅದು ಇಲ್ಲ
ಮ್ಯಾನುವಲ್ ಎಂಟ್ರಿ ಇದೆ ಸರ್, ಮ್ಯಾನುವಲ್ ಎಂಟ್ರಿ ಇದೆ.
ಇಲ್ಲ.
ಬಿಲ್ ಕಲೆಕ್ಟರ್ಸ್
ಎಲ್ಲಾ ಸಂದರ್ಭದಲ್ಲೂ ನೀವೇ ತಗೊಂಡು ಬನ್ನಿ ಅಂತ ಹೇಳ್ತೀವಿ ನಾವು.
ಅದೇ ಸರ್, ಇವರು ಅದೇ ಆ ಪ್ರವೃತ್ತಿನೇ ಇರಲಿಲ್ಲ ಬಿಲ್ ಕಲೆಕ್ಟರ್ಗೆ ಅಂತಂದು ಎಂಟ್ರಿ ಮಾಡಬೇಕು, ಡೈಲಿ ಎಂಟ್ರಿ ಮಾಡ್ಬೇಕಂತ ಪ್ರವೃತ್ತಿನೇ ಇರಲಿಲ್ಲ ಅದು ಬಿಲ್ ಕಲೆಕ್ಟರ್ಗೆ.
ನಮ್ಮಲ್ಲಿ ಇಲ್ಲ ಅಂತಲೇ ಬಾಯಿ ಬಿಟ್ಟು ಹೇಳ್ತೀವಿ ನಾವು.
ಅದು ಆಕ್ಚುಲಿ ಅವ್ರ ಜಾಬ್ ಚಾರ್ಟ್ ಅಲ್ಲೇ ಇದೆ, ಅವ್ರ ಪ್ರವೃತ್ತಿನೇ ಇರಲಿಲ್ಲ.
ಕಮಿಷನರ್,
ಇವಾಗ ನಾವು ಹೇಳಿ ಮಾಡಿಸ್ತಾ ಇದ್ದೀವಿ ಸರ್.
ನೀವು ಹೇಳಿದ ಅದು ಟೈಮಲ್ಲಿ ಹೋಗ್ತದೆ. ಬಿಲ್ ಕಲೆಕ್ಟರ್ ಅಂತ ಕೆಲ ಪಬ್ಲಿಕ್ ಅವರೇ ಕೊಟ್ಟಿರ್ತಾರೆ, ಮಾತಾಡ್ಲಿಕ್ಕೆ ಹೆದರ್ತಾರೆ ಅವರನ್ನು. ಆ ರೀತಿ ಪರಿಸ್ಥಿತಿ ಉಂಟು ಪಬ್ಲಿಕ್ ಅಲ್ಲಿ, ನೆನಪಿಟ್ಕೊಳ್ಳಿ. ಬಿಲ್ ಕಲೆಕ್ಟರ್ ಅಲ್ಲಿ
ಮಾತಾಡಿದ್ರೆ ಫೈನ್ ಮಿಸ್,
ಒಂದು ನಿಮಿಷ, ಒಂದು ನಿಮಿಷ,
ಮಾತಾಡ್ಲಿಕ್ಕೆ ಅವರು
ಮಾತಾಡಿದ್ರೆ ಫೈನ್ ಮಿಸ್.
ಒಂದು ನಿಮಿಷ.
ಬರ್ಲಿಲ್ಲ,
ಹೆದರ್ತಾರೆ ಪಬ್ಲಿಕ್ ಅಲ್ಲಿ.
ಈ ಒಂದು ಪ್ರೋಗ್ರಾಮ್ ಅಲ್ಲಿ ಯಾರಿದ್ದಾರೆ? ಈ ಖಾತೆಗೆ ಅವ್ರಿಗೆ ಏನ್ ಸಂಬಂಧ? ಅವ್ರ ಹತ್ರ ಕಳಿಸಿ, ಅವ್ರ ಹತ್ರ ಕಳಿಸುದು ಇವರು, ಅವ್ರ ಹತ್ರ ಕಳಿಸುದು.
ಪಬ್ಲಿಕ್ ಪ್ರೋಗ್ರಾಮ್ ಹತ್ರ ಹೋಗಿ ಅಂತ ಹೇಳ್ತಾರೆ ಪಬ್ಲಿಕ್ ಅನ್ನು.
ಹಾ, ಅವ್ರಿಗೆ ನಿಮ್ಗೆ ಏನ್ ಸಂಬಂಧ ರೀ?
ಯಾಕೆ?
ಸರಿಯಾಗಲ್ಲ.
ಮತ್ತೆ ಪಾಪ ಅಲ್ಲಿ ಯಾರೋ ಎಂಟ್ರಿ ಮಾಡ್ತಾರಲ್ಲ ಔಟ್ಸೋರ್ಸಿಂಗ್ ಅವರು, ಅವ್ರದ್ದು ನಿಲ್ಲು ಜನರು ಅಲ್ಲಿ ಕಳಿಸುದು.
ಪೌರಾಯುಕ್ತರೇ, ನೀವು ಹೊಸಬ್ರು ಇದ್ದೀರಿ ಮಾನ್ಯ ಅಧ್ಯಕ್ಷರೇ. ಈ ಬಂದ್ರೆ ಹೇಗೆ ಏನ್ ಹೇಳ್ತಾರೆ?
ಸರ್ಕಾರ ನಿಮ್ಮನ್ನು ನೇಮಿಸಿದ್ದು ಸರ್ವಿಸ್ ಕೊಡ್ಲಿಕ್ಕೆ.
ಬೇರೆ ಜಿಲ್ಲೆ ಹಾಗೆ ಅಂತ ಉಡುಪಿ ಬೇರೆ ಜಿಲ್ಲೆ ಹಾಗೆ ಅಲ್ಲ. ಉಡುಪಿಯವರು ಬಹಳಷ್ಟು ನೀವು ಏನ್ ಕಷ್ಟ ಕೊಡ್ತರು ಅವರು ಅದನ್ನು ಏನು ಸಮಾಧಾನ ಮಾಡ್ಕೊಂಡು ಹೋಗ್ತಾರೆ. ತಾಳ್ಮೆ ತಪ್ಪಿದ್ರೆ ಮಾತ್ರ ಈ ಕೌನ್ಸಿಲರ್ಗಳು, ಅಧ್ಯಕ್ಷರು ನಾವೆಲ್ಲ ಮಾತಾಡೋದು. ನಮ್ಮ ಉದ್ದೇಶ ಏನು? ಜನರಿಗೆ, ನಾವು ಜನರಿಂದ ಆಯ್ಕೆಯಾದವರು, ಜನರಿಗೆ ಒಳ್ಳೆ ಸರ್ವಿಸ್ ಕೊಡ್ಬೇಕು. ಇಷ್ಟು ಬಿಟ್ರೆ ಬೇರೆ ಏನಿಲ್ಲ.
ಅದು ಸರ್ಕಾರ ಸಂಬಳ ಕೊಡೋದು ಯಾಕೆ? ಜನರಿಗೆ ಸರ್ವಿಸ್ ಕೊಡ್ಲಿಕ್ಕೆ.
ಈಗ ಈ ಪೇಪರ್ ಮಾಡಿದ್ರಿ, ಇದರ ಉದ್ದೇಶ ಏನು? ಆದಷ್ಟು ಸ್ಪೀಡ್ ಕೆಲಸ ಆಗ್ಬೇಕು ಅಂತ ಹೇಳಿ. ನಿಮ್ಮ ಬರ್ತ್ ಅಂಡ್ ಸರ್ಟಿಫಿಕೇಟ್ ಅಲ್ಲಿ ಒಬ್ರು ಇದ್ದಾರೆ, ಅವರ ಲೆವೆಲ್ ಅಲ್ಲಿ ಸರಿ ಮಾಡುವಂತದ್ದು ಕೂಡ ಅವ್ರು ಮಾಡುದಿಲ್ಲ. ಒಂದು ರೂಲ್ ಹಾಕುವಂತ ನೋಡಿ.
ಅವರಿಗೆ ಹೇಗೆ ಸಾಕಾಯ್ತ್ರಿ.
ಹೆಂಗು ಹುಡುಗ ರೂಢಾಗಿ ವರ್ತನೆ ಮಾಡ್ತಾನೆ. ಯಾರಿಗೆ ಮಾಡುದು? ರೂಢಾಗಿ ಯಾರಿಗೆ ಮಾಡುದು? ಜನಸಾಮಾನ್ಯರಿಗೆ. ಬರ್ಲಿಕ್ಕೆ ಎದುರ್ತಾರೆ ಇಲ್ಲಿ ಅಂತ ಪರಿಸ್ಥಿತಿ ಇದೆ.
ಅವನು ಒಳ್ಳೆ ಮಾತಿಲ್ಲ ಮಾರ್ರೆ ಅವನಿಗೆ, ಎಲ್ಲ ಕೋರ್ಟ್
ಇಲಾಖೆ ಕೊಟ್ಟ ನಂತರ ಈಗ ಎಲ್ಲ ಅಸ್ತವ್ಯಸ್ತೆ ಆಗಿದೆ. ಈಗ ಪ್ರಾಯಶಃ ಈಗ ತಾವು ಆ ಸಮಿತಿಯಲ್ಲಿ ಏನಾದ್ರು ಇದ್ರೆ ತಾವು
ಮೆಂಬರ್ ಆಗಿದೆ.
ನೀವು ಸದಸ್ಯರಾಗಿದ್ರಿ, ಶಾಸಕರು ಕೂಡ ಸದಸ್ಯರಾಗಿದ್ರು. ಪ್ರಾಯಶಃ ಟೂರಿಸಂ ಇಲಾಖೆ DC under ಅಲ್ಲಿ ಮೀಟಿಂಗ್ ಆಗ್ತದೆ. ನಾವು ಇಲ್ಲಿ ಸರ್ವಾನುಮತದ ನಿರ್ಣಯ ಮಾಡಿ ಸ್ವಚ್ಛತೆ ಬಗ್ಗೆ ಆದ್ಯತೆ ಕೊಡಬೇಕು. ಮತ್ತೆ ಯಾವುದೇ ರೀತಿಯ ಕಾರ್ಯಕ್ರಮ ಆಗುವಾಗ ಅಲ್ಲಿಯ ಸ್ಥಳೀಯ ನಗರಸಭಾ ಸದಸ್ಯರಿಗೆ ಮಾಹಿತಿಯನ್ನು ಕೊಡಬೇಕು. ಮತ್ತೆ ಸ್ವಚ್ಛತೆ ಬಗ್ಗೆ ವಿಶೇಷವಾಗಿ ಆದ್ಯತೆ ಕೊಡಬೇಕು. ಇದರ ಬಗ್ಗೆ ತಾವು ಕೂಡ, ತಾವು ಇಬ್ರು ಸದಸ್ಯರಿದ್ದೀರಿ, ಆ ಸಭೆಯಲ್ಲಿ ಕೂಡ ಇದರ ಬಗ್ಗೆ ಸ್ವಲ್ಪ ಚರ್ಚೆ ಮಾಡಬೇಕು.
ನಿರ್ಣಯ ಮಾಡಿ ಕಳಿಸಿ
ಅಲ್ಲಿ ನಾನು ಹಿಂದೆ ನಮ್ಮ ಅವಧಿಯಲ್ಲಿ ಕೂಡ ಹೇಳಿದ್ದೇನೆ, ಅಲ್ಲಿ ಮಲ್ಪೆ ಈಗ ಯೋಗೇಶ್ ಅವರ ಮನೆಗೆ ನಾನು ಬಂದ್ರು, ನಾನು ಅವರ ಮನೆಗೆ ಗೆಸ್ಟ್ ಆಗಿ ಬಂದ್ರು ಕೂಡ ಅಲ್ಲಿ ನಾನು ಫೀಸ್ ಕಟ್ಟಬೇಕಂತ ಪರಿಸ್ಥಿತಿ. ಇದನ್ನು ಆವಾಗಲೇ ನಾನು ಚರ್ಚೆ ಮಾಡಿದ್ದೇನೆ. ಹಾಗೆ ಇನ್ನು ಬಹಳಷ್ಟು ಈ ರೀತಿ ದರೋಡೆ ರೀತಿಯಲ್ಲಿ ಮಾಡ್ತಾರೆ. ಹಾಗಾಗಿ ಇದನ್ನು ಕಡಿವಾಣ ಹಾಕಬೇಕಾದ್ರೆ DC ಅವರ ಸಮಕ್ಷಮದಲ್ಲಿ ತಾವು ಈ ವಿಚಾರವನ್ನು ಮಂಡನೆ ಮಾಡಬೇಕು. ಮತ್ತೆ ಇಲ್ಲಿ ಕೂಡ ನಿರ್ಣಯ ಮಾಡಿ DC ಅವರಲ್ಲಿ ಗಮನಕ್ಕೆ ತರಬೇಕು ಅಂತ ಹೇಳಿ ಬಯಸ್ತೇನೆ.
ನೋಡಿ. ಯಾವುದೇ ಅಲ್ಲಿ ಶುಲ್ಕವನ್ನು ವಸೂಲಿ ಮಾಡ್ಲಿಕ್ಕಿಲ್ಲ. ಮತ್ತೆ ಕ್ಲೀನಿಂಗ್ ಮತ್ತೆ ಅಲ್ಲಿ ಬೇರೆ ಮೂಲಭೂತ ಪ್ರಥಮ ಆದ್ಯತೆ ಕೊಡಬೇಕು.
ಮಾನ್ಯ ಅಧ್ಯಕ್ಷರೇ.
ಈಗ ನಗರಸಭೆ ವ್ಯಾಪ್ತಿಯಲ್ಲಿ ಡಿಸಿಷನ್ ತಗೊಳ್ಳಿಕ್ಕೆ ಬರುದಿಲ್ಲ, ಅವರಿಗೆ ಪಂಚಾಯತ್ ರಾಜ್ ಆಕ್ಟ್ ಪ್ರಕಾರ ಮಾತ್ರ ಅವರು ಡಿಸಿಷನ್ ತಗೊಳ್ತಿದ್ದಾರೆ. ಅಲ್ಲಿ ಮೀನುಗಾರಿಕೆ ಬಂದರು ಇರುವಂತಹ ಜಾಗದಲ್ಲಿ ಅಲ್ಲಿ ಮೀನುಗಾರರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಏನಿಲ್ಲ, ಬಂದರು ಇಲಾಖೆಗೆ ಏನಿಲ್ಲ. ಆ ಜಾಗದಲ್ಲಿ ಇವರು ಬೇರೆ ರೀತಿಯಲ್ಲಿ ಡೆವಲಪ್ಮೆಂಟ್ಗೆ ಪ್ಲಾನ್ ಆಗ್ತಿದ್ದಾರೆ. ಇರುವಂತ ಏಕೈಕ ಮೀನುಗಾರಿಕೆ ಬಂದರದು, ಅದನ್ನು ಉಳಿಸುವಂತ ಪ್ರಯತ್ನ ಮಾಡ್ಬೇಕು ಬಿಟ್ರೆ ಅದನ್ನು ಕೂಡ ಬೇರೆ ಬೇರೆಯವರಿಗೆ ಜಾಗವನ್ನು ಕೊಡುವಂತ ಕೆಲಸ ಆಗ್ತಾ ಉಂಟು. ಅಲ್ಲಿ ಬೋಟ್ ಮನೆ ಅಂಗಳದಲ್ಲಿ ಇಡ್ಲಿಕ್ಕೆ ಆಗುದಿಲ್ಲ, ಬೋಟು ನೀರಲ್ಲಿ ಇಡಬೇಕಾಗ್ತದೆ. ಅವರ ತಿಳುವಳಿಕೆ ಇಲ್ಲದೆ ನಾವು ಏನ್ ಮಾಡ್ಲಿಕ್ಕೆ ಆಗುದು. ಅದರಿಂದಾಗಿ ಇವತ್ತು ನಿರ್ಣಯ ಮಾಡಿ ಈ ಮೂರು ವಿಚಾರ, ಪಾರ್ಕಿಂಗ್, ಕ್ಲೀನಿಂಗ್ ಮತ್ತೆ ಅಲ್ಲಿ ಮೇಂಟೆನೆನ್ಸ್ ಮೂಲಭೂತ ಸೌಕರ್ಯ.
ಆಗಿತ್ತು, ಸ್ವಚ್ಛತೆ ಇತ್ತು, ಎಲ್ಲವೂ ಇತ್ತು. ಹಾಗೆ ಅದು ನಮ್ಮ ನಗರಸಭಾ ವ್ಯಾಪ್ತಿಗೆ ಬರುವ ಬೀಚನ್ನು ನಮ್ಗೆ ನಗರಸಭೆಗೆ ನಾವು ನೋಡ್ಕೊಳ್ಳೋದು, ಅದರದ್ದು ಸ್ವಚ್ಛತೆಯನ್ನು ನೋಡ್ಕೊಳ್ಳೋದು
ಅದೇ ಇನ್ನೊಂದು ಒಂದು ನಿಮಿಷ, ಅಲ್ಲಿ ಒಂದು ವೇಳೆ ಈಗ ಅವರಲ್ಲಿ ಯಾವುದಕ್ಕೆ ಬರ್ತದೆ 5 ಕೋಟಿ ಪ್ಯಾಚ್ ವರ್ಕಿಗೆ ಅಥವಾ ರಸ್ತೆ ನಿರ್ಮಾಣಕ್ಕಾದ್ರೆ ಕೊಡ್ಬೋದಲ್ಲ, ಕೊಡುದಿಲ್ಲ, ಅದನ್ನು ಕೊಡುದಿಲ್ಲ. ಅವ್ರು ಇಲ್ಲಿ ಬಂದ ದುಡ್ಡನ್ನು ಮೊನ್ನೆ ಹೇಳಿದಲ್ಲ ಟೂರಿಸಂ ಡೇ ಅಂತ ಮಾಡಿದ್ದಾರೆ. ಟೂರಿಸಂ ಡೇ ಮಾಡಿ ನಮ್ಮ ಎಲ್ಲಿಗ ಬರುವಂತ ಎಲ್ಲಿ ಹಾಕುದಕ್ಕೆಲ್ಲ ನಮ್ಮ ಜಿಲ್ಲೆ ಆದ್ರೆ ಆಲೋಚನೆ ಮಾಡ್ಬೇಕಲ್ಲ, ನಮ್ಮ ಜಿಲ್ಲೆಯಲ್ಲಿ ಸಂಗ್ರಹದ ಹಣವನ್ನು ನಮಗೆ ಅಟ್ಲೀಸ್ಟ್ ಒಂದು 60-40 ರೇಷಿಯೋ ಕೊಡ್ಬೇಕಲ್ಲ.
ನಮಗೆ ಅಂತ ಹೇಳಿ ಕೊಡ್ಬೇಕು.
ನಗರಸಭೆಯ ಒಳಗಡೆ ಸಾಕಷ್ಟು ಗುಂಡಿಗಳಿದೆ. ಯಾಕಂತ ಹೇಳಿದ್ರೆ ನಮ್ಗೆ
ನಗರಸಭೆ ವ್ಯಾಪ್ತಿಯಲ್ಲಿ
ವ್ಯಾಪ್ತಿಯೊಳಗೆ ಈಗಾಗ್ಲೇ ನಾವು ಏನು ವೆಟ್ ಮಿಕ್ಸ್ ಹಾಕ್ತೇವೆ, ಕೂಲ್ ಟಾರ್ ಅಂತ ಹಾಕ್ತೇವೆ, ಆದ್ರೆ ಅದು ಯಾವುದು ಇದಾಗ್ತಾ ಇಲ್ಲ. ಈಗ ನಮ್ಗೆ ಏನ್ ಮಾಡ್ಬೋದು ಅಂತ ಹೇಳಿದ್ರೆ, ತುಂಬಾ ಹೊಂಡವಾದ ಗುಂಡಿಗೆ ನೀವೊಂದು ಇಂಟರ್ಲಾಕ್ ಅನ್ನು ತಾತ್ಕಾಲಿಕವಾಗಿ ಹಾಕಿದ್ರೆ ಅದು ನಿಮ್ಗೆ ಕಮ್ಮಿಗೂ ಆಗ್ತದೆ. ಯಾಕಂತ ಹೇಳಿ ಈ ಮಾತು ಹೇಳ್ತೇನೆ ಹೇಳಿದ್ರೆ, ನಮ್ಮ ಕನ್ನರ್ಪಾಡಿ ರಸ್ತೆಯಲ್ಲಿ ತುಂಬಾ ಹೊಂಡ ಬಿದ್ದಿತ್ತು ಆ ರಸ್ತೆಯಲ್ಲಿ. ನಾವು ಅದಕ್ಕೆ ನಾವೇ ಇದನ್ನು ಅದಕ್ಕೆ ಇಂಟರ್ಲಾಕ್ ಹಾಕಿ ಈಗ ನಮ್ಗೆ ಒಂದು 2-3 ತಿಂಗಳಿಂದ ಅಲ್ಲಿ ಹೋಗ್ಲಿಕ್ಕೆ ಏನು ಪ್ರಾಬ್ಲಮ್ ಇಲ್ಲ. ಈಗ ನೀವು ಕೂಲ್ ಟಾರ್ ಹಾಕುದು, ಪುನಃ ಮಳೆ ಬರುದು, ಅದು ಸಾಧ್ಯ ಆಗ್ತಾ ಇಲ್ಲ. ದಯಮಾಡಿ ಇದರ ಬಗ್ಗೆ ಒಂದು ಸ್ವಲ್ಪ ನಿಮ್ಗೆ ಕಮ್ಮಿಯಲ್ಲೂ ಆಗ್ತದೆ, ಸ್ವಲ್ಪ ದಿನಕ್ಕೆ ಅದು ಬಾಳಿಕೆನೂ ಬರ್ತದೆ ಅಂತ ಹೇಳಿ ನನ್ನ ಅನಿಸಿಕೆ.
ಹಿಡಿಯುತ್ತಾರೆ ಡಾಮರ್ ಇಟ್ಕೊಂಡು, ಆದ್ರೂ ಮಾಡ್ಲಿಕ್ಕೆ ಆಗ್ತದೆ ನೋಡಿ. ನಿನ್ನೆ ಮಧ್ಯಾಹ್ನ ಬಿಸಿಲು, ಸಂಜೆ ಮಳೆ, ರಾತ್ರಿ ಮಳೆ, ಇವತ್ತು ಬೆಳಿಗ್ಗೆ ಹನಿ ಬೀಳ್ತದೆ. ಹಾಗಾಗಿ ಮಾಡ್ಲಿಕ್ಕೆ ಆಗ್ತಾ ಇಲ್ಲ.
ಅದೇ ಸೆಕೆಂಡ್ ಡೈರೆಕ್ಟ್ ನಾನು.
ಎಲ್ಲ ದೊಡ್ಡ ದೊಡ್ಡ ಹೊಂಡಗಳಿಗೆ ಮಾತ್ರ 4 ಪ್ಯಾಕೇಜ್ ರೆಡಿಯಾಗಿ ಉಂಟು. ಉಂಟು. ಅದಕ್ಕೆ ಹಾಕಿದ ನಂತರ ಒಂದು 12 ಗಂಟೆ ಆದ್ರೂ ಬಿಸಿಲು ಬರಬೇಕು. ನೋಡಿ, ನಾವು ಹಾಗೆ ಹೋಯ್ತು. ಏನು AW ಅವರೇ?
ಒಂದು ಸಮಯ ಅವಕಾಶ ಬೇಕಾಗ್ತದೆ. ಇದರಿಂದಾಗಿ ಇಲಾಖೆ ಅಧಿಕಾರಿಗಳು ಪ್ರಯತ್ನ ಮಾಡಿದ್ರು ಕೂಡ ಕೋರ್ಟಿನ ದಿನ ನಿಗದಿ ಮಾಡಿ ಕೋರ್ಟೆ ಅದನ್ನು ವಿಲೇವಾರಿ ಮಾಡಲಿಕ್ಕೆ ಇದರ ಬಗ್ಗೆ ಬಹಳಷ್ಟು ಚರ್ಚೆಗಳಾಗ್ತಿತ್ತು. ಅಲ್ಲಿಯ ಸಮಸ್ಯೆ ಏನಂತ ಹೇಳಿದ್ರೆ, ಆ ಲ್ಯಾಂಡ್ ಎಕ್ವಿಷನ್ ಆಗದೆ ಆ ಕಾಮಗಾರಿ ಆಗ್ಲಿಕ್ಕೆ ಹೋಗಿ ಸ್ವಾಮೀಜಿಯವರು ಆ ಜಾಗದ ಅದೇ ಓನರ್ ಕೋರ್ಟಲ್ಲಿ ತಾವು ಇರ್ಲಿಕ್ಕೆ ಹೋಗಿ ಅವ್ರ ಹತ್ರ ಕೂಡ ಈಗಾಗಲೇ ಚರ್ಚೆ ಮಾಡಿ ಅವರ ವಿನಂತಿ ಮಾಡಿದ ಪ್ರಕಾರ 80 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಅಲ್ಲಿ ಕೂಡ ಕಾಂಕ್ರೀಟೀಕರಣ ಮಾಡಲಿಕ್ಕೆ CRF fund ನಿಂದ, ಯಾಕಂದ್ರೆ ಕೇಂದ್ರದ CRF central road fund ನಲ್ಲಿ 80 ಲಕ್ಷ ಚಿಲ್ಲರೆ ವೆಚ್ಚದಲ್ಲಿ ಈಗಾಗಲೇ ಎಸ್ಟಿಮೇಟ್ ಮಾಡಿ ಒಂದು 15-20 ದಿನದಲ್ಲಿ ಈಗಾಗಲೇ ಟೆಂಡರ್ ಹಂತದಲ್ಲಿ ಉಂಟು. ಅದರ ತಕ್ಷಣ ಆ ಇದ್ದ ರಸ್ತೆಗೆ ಈಗ ಕಾಂಕ್ರೀಟ್ ಆಗ್ತದೆ. ಮತ್ತೆ ರೋಡ್ ವೈಂಡಿಂಗ್ ಆದ ಸಂದರ್ಭದಲ್ಲಿ ಸ್ವಾಮೀಜಿಯವರು ಅದಕ್ಕೆ ಜಾಗವನ್ನು ಬಿಟ್ಟುಕೊಟ್ರೆ ಮತ್ತೆ ಅದಕ್ಕೆ 2-ವೇ ರೋಡ್ ಮಾಡಲಿಕ್ಕೆ ನಾವು ವ್ಯವಸ್ಥೆಗಳನ್ನು ಮಾಡಿದ್ದೇವೆ. ಅದರ ಜೊತೆಗೆ ಈಗ ನಗರಸಭೆ ವ್ಯಾಪ್ತಿಯಲ್ಲಿ ಈಗಾಗಲೇ ತಕ್ಷಣ ಏನಾದ್ರೆ ಫ್ಲಡ್ ಡ್ಯಾಮೇಜ್ ಇಂದ ಅವರ ವಿವೇಚನೆಗೆ ಒಳಪಟ್ಟು ಒಂದು 5 ಕೋಟಿಯಲ್ಲಿ ಬಿಡುಗಡೆ ಮಾಡಲಿಕ್ಕೆ ಒತ್ತಾಯಗಳನ್ನು ಮಾಡಿ, ಯಾಕಂದ್ರೆ ನಾವು ಖಾಲಿ ಸಭೆಯಲ್ಲಿ ಚರ್ಚೆ ಮಾಡಿ ಹೊಂಡ ಬಿದ್ದಿದೆ ಅಂತ ಹೇಳಿದ್ರೆ ಆಗುದಿಲ್ಲ. ಅದಕ್ಕೆ ಪರಿಹಾರ ಕಂಡುಹುಡುಕಬೇಕಾದ್ರೆ ಅದರ ಮೂಲ ಇಲ್ಲಿಂದ DC ಗಮನಕ್ಕೆ ತರಬೇಕು. ನಾವು ಕೂಡ ಅದಕ್ಕೆ ಕೈ ಜೋಡಿಸುವಂತೆ ಕೆಲಸ ಮಾಡ್ತೇವೆ. ಯಾಕಂದ್ರೆ ನಾವು ಚರ್ಚೆ ಖಾಲಿ ಮಾಡಿದ್ರೆ ಆಗುದಿಲ್ಲ. ಚರ್ಚೆ ಮಾಡಿ ಅದಕ್ಕೆ ಪರಿಹಾರ ಆಗ್ಬೇಕಾದ್ರೆ ಮೂಲ ಇಲ್ಲಿಂದ ಬರ್ಬೇಕಾದ್ರ ಬಗ್ಗೆ ಕೂಡ ನಾವು ಯೋಚನೆಗಳನ್ನು ಮಾಡಬೇಕಾಗ್ತದೆ. DC ಅವರ ಗಮನಕ್ಕೆ ತಂದು ತಕ್ಷಣ ಇದಕ್ಕೆ ಪರಿಹಾರ ಕಂಡುಹುಡುಕುವಂತ ಕೆಲಸ ಆಗ್ಬೇಕು. ಇವತ್ತು ನಾಳೆ ಒಳಗೆ ಆಗ್ಬೇಕು. ಯಾಕಂದ್ರೆ ಒಂದು ಎಸ್ಟಿಮೇಟ್ ಮಾಡಿದ್ರೆ ಒಂದು ವಾರದೊಳಗೆ ಶಾರ್ಟ್ ಟರ್ಮ್ ಟೆಂಡರ್ ಕಟ್ಟು ಕಾಮಗಾರಿಗಳು ಮಾಡ್ಲಿಕ್ಕೆ ಆಗ್ತದೆ. ಯಾಕಂದ್ರೆ ಪುನಃ ನಾವು ಬರುವ ಸಮಯ ವೆಯ್ಟ್ ಮಾಡಿದ್ರೆ ಪುನಃ ಡ್ಯಾಮೇಜ್ಗಳು ಜಾಸ್ತಿ ಆಗ್ತದೆ. ಅದರಿಂದ
ಎಲ್ಲರನ್ನು ತೆರವು ಮಾಡುವಂತ ಕಾರ್ಯ ಮಾಡಿ. ಇದರ ಜೊತೆಗೆ ಅದು ಸ್ಪೆಸಿಫಿಕ್ ಒಂದಲ್ಲ, ಯಾವ್ದಲ್ಲಿ ಉಂಟು ಅಧ್ಯಕ್ಷರ ಗಮನಕ್ಕೆ ತಂದ್ರೆ ನಿಮ್ಮ ಗಮನಕ್ಕೆ ತಂದ್ರೆ ಅದರೊಟ್ಟಿಗೆ ಎಲ್ಲದನ್ನು ಕ್ಲಿಯರ್ ಮಾಡಿಕೊಡಿ. ಅಂದ್ರೆ ಒಂದು ಕಾರ್ಯರಚನೆ ಆದಾಗ
ಅಧ್ಯಕ್ಷರೇ, ನಾನು ಹೇಳಿದ್ದೇನೆ, ಆ ಕಟ್ಟಡ ಅಕ್ರಮ ಕಟ್ಟಡ ಅದು ರೆಕಾರ್ಡ್ ಆಗ್ಬೇಕು ಅಂತ. ರೆಕಾರ್ಡ್ ಮಾಡ್ಲಿಕ್ಕೆ ಆಗುದಿಲ್ಲ ಹೇಳ್ತೀನಿ ನಾನು. ಯಾಕೆ ಹೋದ ಸಲ ಮೀಟಿಂಗ್ ಅಲ್ಲಿ ಹೇಳ್ತೇನೆ ಇಲ್ವಾ ನಾನು? ಆದ್ರೆ ಆಗುದಿಲ್ಲ ಅಂತ ಹೇಳ್ಬೋದಿತ್ತಲ್ಲ ನೀವು.
ಡೋರ್ ನಂಬರ್ ಇದೆಯಲ್ಲ?
ಡೋರ್ ನಂಬರ್ ಇಲ್ಲ, ಅಲ್ಲಿ ಕಟ್ಟಡ ಅಕ್ರಮ ಅಂತ ಹೇಳಿ ಇವರೇ ಬರೆದು ಕೊಟ್ಟ ಲೆಟರ್ ಉಂಟು. ನಿಮ್ಮ ಪ್ರಾಧಿಕಾರದಿಂದ ಅದಕ್ಕೆ ಲೈಸೆನ್ಸ್ ಕೊಟ್ಟದ್ದು ಅಕ್ರಮ ಆಗಿದೆ ಅಂತ ಬರೆದು ಕೊಟ್ಟ ಲೆಟರ್ ಉಂಟು. ನೀವು ಕಟ್ಟಡ ಕಟ್ಟಿದ್ದು ಅಕ್ರಮ ಅಂತ ಲೈಸೆನ್ಸ್ ಕ್ಯಾನ್ಸಲ್ ಮಾಡಿದ್ದೀವಿ. ಕೋರ್ಟಿಂದ ಅಕ್ರಮ ಕಟ್ಟಡ ಅಂತೇಳಿ ಆರ್ಡರ್ ಬಂದಿದೆ. ನಾನು ಈ ಹೋದ ಸಲ ಮೀಟಿಂಗ್ ಅಲ್ಲಿ ಆ ಕಟ್ಟಡ ಅಕ್ರಮ ಕಟ್ಟಡ ಅಂತೇಳಿ ಸಾಮಾನ್ಯ ಸಭೆಯಲ್ಲಿ ನೀವು ನಿರ್ಣಯ ತಗೊಳ್ಬೇಕು ಅಂತ ಹೇಳಿದೆ. ನೀವು ತಗೊಳ್ತಾ ಇಲ್ಲ, ಯಾಕೆ? ನಂಗೆ ಆ ನಿರ್ಣಯ ಬೇಕದು.
ಅದಕ್ಕೆ 125, 100 ರೂಪಾಯಿ ತಗೊಳ್ತಾರೆ. ಅವರಿಗೆ ಅಲ್ಲಿ ಒಂದು ಟಾಯ್ಲೆಟ್ ಇಲ್ಲ, ಅಲ್ಲಿ ಕುಡಿಯುವ ನೀರಿಲ್ಲ, ಪಾರ್ಕಿಂಗ್ ಮಾಡ್ಲಿಕ್ಕೆ ಜಾಗ ಇಲ್ಲ. ಒಂದು ಉಡುಪಿ ನಗರಸಭೆ ವ್ಯಾಪ್ತಿ ಜನರಿಗೆ 20 ಜನಗೆ ಒಂದು ನಿರ್ಣಯ ಮಾಡಿ DC ಕಳಿಸಿ ನಿರ್ಣಯ ಮಾಡಿ ಪಾರ್ಕಿಂಗ್ ಫ್ರೀ ಅಂತ. ಮತ್ತೆ ಅಲ್ಲಿ ಮೂಲಭೂತ ಸೌಕರ್ಯಗಳು ಕ್ಲೀನಿಂಗ್ ಲೈಟ್ ಅದು ಆಗ್ಲೇಬೇಕು. ಇದು ಆಗದಿದ್ರೆ ಏನಂದ್ರೆ ಅವರದ್ದು ಅಲ್ಲಿಂದ ನಾವು ಬೇರೆ ವ್ಯವಸ್ಥೆ ಮಾಡೋಣ ನಗರಸಭೆಯಿಂದ. ಈಗ ಖಾಲಿ ನಿಮ್ಮ ಟೂರಿಸಂ ಇಲಾಖೆಯವರು ದುಡ್ಡು ಕಲೆಕ್ಟ್ ಮಾಡ್ಲಿಕ್ಕೆ ಮಾತ್ರ ಅಲ್ಲ, ಮೂಲಭೂತ ಸೌಕರ್ಯ ಒದಗಿಸುವಂತ ಕೆಲಸ ಆಗ್ಬೇಕು. DC ಅವರಿಗೆ ಮಾಹಿತಿ ಇರುವುದಿಲ್ಲ. DC ಅವರು 2 ವರ್ಷಕ್ಕೆ 1 ವರ್ಷ ಬರ್ತಾರೆ ಹೋಗ್ತಾರೆ.
ಮಾನ್ಯ.